ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ತಮ್ಮ ಹೆಸರು ರೀ?
ನನ್ನ ಹೆಸರು ಸುರೇಂದ್ರ ನಿಜಪ್ಪ ಭಂಡಾರೆ.
ಊರು?
ಐನಾಪುರ, ತಾಲೂಕಾ ಕಾಗವಾಡ, ಜಿಲ್ಲಾ ಬೆಳಗಾವಿ.
ಏನ್ರಿ ಇದ ಇವತ್ತು ನಾವು ಈ ಪ್ಲಾಟಿಗೆ ಬಂದೇವಿ, ಕಬ್ಬಿನ ಪ್ಲಾಟ್ಗ. ಯಾವ ತಳಿ ಕಬ್ಬ ಹಚ್ಚಿರಿ ಅದ?
ಈಗ ಮಂಡೆ.
ಮಂಡ್ಯ ತಳಿ.
ಹಾಂ.
ಯಾವಾಗ ಲಾಗನ್ ಮಾಡಿದ್ರಿ ಅದ?
ಇದು 29 ಜನವರಿ.
ಜನವರಿ.
10.
ಮತ್ತು ಇದಕ್ಕ ಈಗೇನು ವಿಶೇಷ ರೀ? ಈಗ ಏನ ಅಂದ್ರೆ ಏನು ಅನಿಸ್ತೈತಿ ನಿಮ್ಗೆ? ಅಂದ್ರ ಇವತ್ತ ಈ ಕಬ್ಬು ನೋಡಾನ ನಿಮ್ಗೆ ಅಂದ್ರೆ ಎದ್ರಿಂದ ಇಷ್ಟೊಂದು ಚೆನ್ನಾಗಿ ಬಂದೈತಿ, ಏನ್ ಅನ್ಸಿಕೈತಿ ನಿಮ್ಗೆ?
ಹಾಂ. ಹಾಂ, ನಮ್ದು ಇಲ್ಲಿ ಮಾಯಿಶ್ಚರ್ ನೋಡ್ಬೋದು. ಮಾಯಿಶ್ಚರ್ ನಮಗೆ ಏನು ನೀರು ಹಾಸಿದ್ದು ಮಾಡಿದ್ದು ಎಲ್ಲ ಕರೆಕ್ಟ್ ಅನಿಸ್ತದೆ. ಆಮೇಲೆ ಡೆವಲಪ್ಮೆಂಟು ತಿಂಗಳ ತಿಂಗಳ ನಮ್ಗೆ ಗೊತ್ತಾಗ್ತದೆ. ಗ್ರಾಫ್ ಮೇಲೆ ಗ್ರಾಫ್ ಇನ್ಕ್ರೀಸ್ ಆಯ್ತು ಅಂದ್ರೆ ಡೆವಲಪ್ಮೆಂಟ್ ಆಗಾಕತೈತೆ ಅನ್ನೋದು ಧೈರ್ಯ ಇಷ್ಟ ಐತೆ.
ಏನ್ರ ಅದ ಎತ್ರೊಳಕ ನೀವು ನೋಡಿದ್ರಿ ಅದ?
ಇದು ನಾವು ಕೃಷಿ ಹಳ್ಳಿ ಕ್ರಾಪ್ ಸ್ಕ್ಯಾನ್
ಅಂತ ಆ್ಯಪ್ದಾಗ ನೋಡಿರಿ.
ಹಾಂ, ವ್ಯಾಪದಲ್ಲಿ ನೋಡೀವಿ.
ಮತ್ತ ಅದ್ರದ್ದು ಹೆಂಗ್ ಮತ್ತೆ ಏನೇನು ಅನುಕೂಲ ಆಗೈತ್ರಿ ನಿಮ್ಗೆ?
ನಮ್ಗೆ ಅನುಕೂಲ ಅಂದ್ರೆ ಎಲ್ಲಿ ವೀಕ್ ಐತಿ ಅದನ್ನೇ ನಾವು ಫೈಂಡ್ ಔಟ್ ಮಾಡ್ಬೋದು. ಯಾವ ಕಬ್ಬು ಎಲ್ಲಿ ವೀಕ್ ಐತಿ ಅಂದ್ರೆ ಅದು ಡಿಸ್ಟೆನ್ಸ್ ಮಾಯಿಶ್ಚರ್ದೊಳಗೆ ಗೊತ್ತಾಗ್ತದೆ, ಡೆವಲಪ್ಮೆಂಟ್ನಲ್ಲಿ ಗೊತ್ತಾಗ್ತಾ ಇದೆ. ಡೆವಲಪ್ಮೆಂಟ್ನಲ್ಲಿ ಗ್ರಾಫ್ ಡೌನ್ ಆಯ್ತಂದ್ರೆ ಅವಾಗ ನಾವು ಯಾಕೆ ಡೌನ್ ಆಯಿತು, ಯಾಕೆ ಬೆಳವಣಿಗೆ ಇಲ್ಲ ಅನ್ನೋದು ನಾವು ಮೇಲಿನ ಆಫೀಸರ್ನೇ ಕೇಳ್ಬೋದು. ಇದಕ್ಕೆ ಮತ್ತೆ ಏನು ಟ್ರೀಟ್ಮೆಂಟ್ ಮಾಡಬೇಕು, ಯಾವ್ದು ರೋಗ ಬಂದಿದೆ ಏನು ಅನ್ನೋದು ಕೇಳಬೇಕು. ಅವ್ರು ಬಂದು ಚೌಕಾಸಿ ಮಾಡಿ ಅದಕ್ಕೆ ಸಜೆಷನ್ ಅವ್ರು ಹೇಳ್ತಾರೆ. ಇಳುವರಿ ಅಂದ್ರೆ 10 ತಿಂಗಳಲ್ಲಿ ನಾನು ಒಂದು ಕಬ್ಬ ಲೆಕ್ಕ ಹಾಕಿದಾಗ 22 ಗಣಿಕೆ ಆಗಿದೆ ಎವರೇಜ್ನಲ್ಲಿ 10 ತಿಂಗಳಾಯಿತು. ಮತ್ತು ವೇಟ್ 2.2 ಅಂದ್ರೆ 2.25 kg ಐತಿ ನಮ್ದು ಕಬ್ಬಿಗ. ನಾವು ನ್ಯೂಮರಿಕಲ್ ಮ್ಯಾಗ ಹೋದ್ರೆ 40,000 ಒಂದು ಎಕರೆದಲ್ಲಿ ಕೊಂಡ್ತದೆ. ಆಮೇಲೆ ಎವರೇಜ್ನಾಗ 90.5 ಆಗ್ತೈತಿ. 90 ಟನ್ ತನಕ ಎವರೇಜ್ ನ್ಯೂಮರಿಕಲ್ ಮೇಲೆ ಹೋದ್ರೆ ಅಲ್ಲಿ ಸಿಗ್ತೈತಿ ನಮಗೆ. ಹಾಂ ಹಾಂ
ಈಗ ಕ್ರಾಪ್ ಹಾಕೋದ್ರಿಂದ ನಿಮ್ಗೆ ಇದು ಅನುಕೂಲ ಆಗೈತಿ.
ಹಾಂ, ಅದು ಅನುಕೂಲ ಆಗೈತಿ. ಹಾಂ,
ಈಗ ಮುಂಚಿತವಾಗಿ ಎಷ್ಟು ಇಳುವರಿ ಬೀಳ್ತೈತ್ರಿ ಜಮೀನ್ದಾಗ ಎಕರ್ಕ?
ಆಗ ಬಿಲೋ 50, ಬಿಲೋ 50. ರೈತರಿಗೆ ಹೇಳೋದಂದ್ರೆ ಈಗ ಸದ್ಯ ಇಲ್ಲಿ ನಮ್ಮ ಕಬ್ಬ ಇದೆ. ಈಗ ಪ್ರೆಸೆಂಟ್ 16ರಿಂದ 22 ಗಣಿಕಿದೆ. ಆಮೇಲೆ ಇದ್ರ ವೇಟು 1.25 ಕಿಲೋ ವೇಟ್ ಇದೆ ಈಗ ಕಬ್ಬಿಂದು. ಅಂದ್ರೆ ಎವರೇಜ್ ನಮ್ಮದು 90 ಮೇಲೆ ಇದು ಹೋಗ್ಬೇಕಂತ ಅಂದಾಜಿದೆ. ಅದಕ್ಕೆ ರೈತರೆಲ್ಲ ಈ ಆ್ಯಪ ಬಳಸ್ಕೋಬೇಕನ್ನೋದು ನಾ ಕೇಳ್ಕೊಳ್ತಾ ಇದ್ದೇನೆ.
ಈಗ ಬಾಕಿದ ರೈತರಿಗೆ ಏನ್ ಹೇಳ್ಬೇಕಂತ?
ಬಾಕಿ ರೈತರಿಗೆ ಮಾಡಿದ್ರೆ ಸರಿ, ಇದು ಮಾಡ್ಕೊಂಡ್ರೆ ನಾವು ಕೂತಲ್ಲೇ ನೋಡ್ಬೋದು. ಮತ್ತು ವಾಟರ್ ಕ್ವಾಂಟಿಟಿ ಹೊಲದಾಗ ಹೆಂಗೈತಿ ಏನಿಲ್ಲ, ನಮ್ಮದು ಹೈ ನೀರು ಐತಿ ನಮ್ಮದು. ಮತ್ತು ಯಾವಾಗ ನೀರು ಬೇಕನ್ನೋದು ಗೊತ್ತಾಗ್ತೈತಿ. ಆಮೇಲೆ ರೈತರ ಸ್ವಲ್ಪ ಇದು ಸ್ಟಡಿ ಮಾಡೋರು ಬೇಕು. ರೈತರ ಈಗ ಕಾಂಟ್ಯಾಕ್ಟದಲ್ಲಿ ಇರಬೇಕು, ಯಾವಾಗಲೂ ಸಾಹೇಬರದ ಕಾಂಟ್ಯಾಕ್ಟ್ನಲ್ಲಿ ಇರಬೇಕು.
ಈಗ ಮತ್ತೆ ನೀವು ಈಗ ಎಷ್ಟು ಎಕರ್ ಮಾಡ್ಸಿರಿ, ಮುಂದೆ ಎಷ್ಟು ಎಕರ್ ಮಾಡ್ಬೇಕನ್ನಕತ್ತೀರಿ?
ಈಗ ಸದ್ಯ ಮಾಡಿದ್ದು 3 ಎಕರೆ, ಆಮೇಲೆ ಈಗ ಲಾಗನ್ ಮಾಡೋದು 5 ಎಕರೆ, ಆಮೇಲೆ ಇದ್ರದ್ದು 2 ಎಕರೆ, ಇನ್ನೂ 7 ಎಕರೆ ಮಾಡಿಸ್ಬೇಕು ನಾವು.
ಟೋಟಲ್ ಆಗಿ 10 ಎಕರೆ.
ಟೋಟಲ್ ಆಗಿ 10 ಎಕರೆ. Thank you sir.